ಸರ್ ಬೇಡ ಸರ್, ಯಾಕೆ ಹೀಗೆ ಮಾಡ್ತಿದ್ದೀರಿ? ನಾನು ಮೊದಲೇ ಬೇಜಾರಲ್ಲಿದ್ದೀನಿ, ಆದರೂ ಈ ಥರ ದೌರ್ಜನ್ಯ ಮಾಡ್ತಿದ್ದೀರಿ ನೀವು. ನನಗೇನೋ ಗೊತ್ತಿಲ್ಲ ಗೊತ್ತಿಲ್ಲ, ನನಗೆ ಗೊತ್ತಿದ್ದಿದ್ದೆಲ್ಲ ಹೇಳಾಗಿದೆ. ಯಾಕೆ ಈ ಥರ ಮಾಡ್ತಿದ್ದೀರಿ ನೀವು? ಸರ್, ಅವನು ಏನು ಮಾಡಿದ್ರು ಬಾಯಿ ಬಿಡ್ತಾ ಇಲ್ಲ. ನೆಕ್ಸ್ಟ್ ಸ್ಟೆಪ್ ಹೋಗ್ಲಾ ನಾನು? ಏನು ಕೇಳಿಸ್ತಾ? ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋದಾ? ನೀ ಏನೇ ಸುಳ್ಳು ಹೇಳಿದ್ರು ಎವಿಡೆನ್ಸ್ ಎಲ್ಲ ನಾವು ಪಕ್ಕಾ ಕಲೆಕ್ಟ್ ಮಾಡಾಗಿದೆ. ನೀನೇ ಇದಕ್ಕೆಲ್ಲ ಕಾರಣ ಅನ್ನೋದು ಗೊತ್ತಾಗಿದೆ. ಆಮೇಲೆ ನಿನ್ನ ಜೊತೆಗೆ ನಿನ್ನ ಫ್ರೆಂಡು ಸೇರ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗಿದೆ. ಇಬ್ಬರಿಗೂ ಬೆಂಡೆತ್ತೀವಿ. ಸತ್ಯ ಏನಾಯಿತು ಅದನ್ನು ಹೇಳು, ಏನು ಮಾಡಿದೆ ನೀನು ಅಂತ. ಜೊತೆಗೆ ನಿನಗೆ ಸಪೋರ್ಟ್ ಮಾಡಿದ್ದು ಯಾರು ಅಂತಾನೂ ಹೇಳಬೇಕು ನೀನು. ಇಲ್ಲ ಸರ್, ನೀವು ಎಷ್ಟು ಹೊಡೆದ್ರೂ ಅಷ್ಟೇ, ನಾನು ಇದಕ್ಕೆ ಕಾರಣ ಅಲ್ಲ. ನೀವು ಯಾಕೆ ನನ್ನ ನಂಬ್ತಿಲ್ಲ? ಏನು ಎವಿಡೆನ್ಸ್ ಇದೆ ನಿಮ್ಮ ಹತ್ರ? ಮುಚ್ಚೋ ಬಾಯಿ. ನಾನು ಒಳಗೆ ಬಂದರೆ ದೌಡೆಗೊಂದು ಬಾರಿಸಿದ್ರೆ ಮಾತಾಡೋಕೆ ಬಾಯಿ ತೆರೆಯೋಕ್ಕಾಗಬಾರ್ದು, ಆ ಥರ ಆಗುತ್ತೆ ಅಷ್ಟೇ. ಎವಿಡೆನ್ಸ್ ಅಂತೆ, ಇನ್ನೇನು ಬೇಕು ಎವಿಡೆನ್ಸು? ಮೊಬೈಲ್ ಯಾಕೋ ಸುಟ್ಟು ಹಾಕಿದೆ? ಅವ್ರ ಮೊಬೈಲ್ ಯಾಕೆ ಸುಟ್ಟು ಹಾಕಿದೀಯ ನಿಮ್ಮ ಮನೇಲಿ? ನಿಮ್ಮ ಮನೇಲೇ ಸಿಕ್ತಲ್ಲ ಅದು ಮೊಬೈಲ್. ಅವಳದ್ದಲ್ಲ ಅದು, ಅವಳ ಮೊಬೈಲ್ ಅಲ್ಲ. ಮತ್ತೆ ಸುಳ್ಳು ಹೇಳಬೇಡ. ಲಾಸ್ಟ್ ಟೈಮ್ ಕಾಲ್ ಹೋಗಿದ್ದು ಹೌದು ನಿಮ್ಮ ಮನೆ ಒಳಗಿಂದಾನೆ ತೋರಿಸ್ತಿದೆ. ನಾನು ಅವತ್ತೇ ಹೇಳಿದ್ದೆ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ಅಂತ. ಆಮೇಲೆ ಅವ್ರು ಯಾರಿಗೂ ಫೋನ್ ಮಾಡಿಲ್ಲ. ಅದಂತೂ ಹೋಗಲಿ, ಕೆನ್ನೆಗೊಂದು ಬಾರಿಸಿದೀಯಲ್ಲ, ಫಿಂಗರ್ ಪ್ರಿಂಟ್ ಯಾರು ತೋರಿಸ್ತಿದೆ ಅಂತ ಅಂದ್ಕೊಂಡೆ, ನಿಂದೆ. ಅದು ಗೊತ್ತಾದ ಮೇಲೆ ನಾನು ಇನ್ನೊಂದು ಎಂಕ್ವೈರಿ ಮಾಡೋಕ್ಕೆ ಶುರು ಮಾಡಿದ್ದು. ಎಷ್ಟು ಸಾರಿ ವಾರ್ನ ಮಾಡಿದೆ ನಿನಗೆ, ಸತ್ಯ ಇದ್ರೂ ಒಪ್ಕೋ, ಶಿಕ್ಷೆ ಕಡಿಮೆ ಆಗುತ್ತೆ ಅಂತ. ನಮಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ನೋಡ್ತೀಯಾ? ಯಾರು ನಿಂಗೆ ಸಪೋರ್ಟ್ ಮಾಡಿದವ್ರು ಯಾರು? ನಾನಲ್ಲ ಅಂತ ಏನೂ ಹೇಳೋ ಹಾಗಿಲ್ಲ, ಯಾರೂ ನಂಬಲ್ಲ ಇಲ್ಲಿ. ಕಾರಣ ಏನು, ಏನಾಯಿತು ಅದನ್ನು ಹೇಳು ಡೀಟೇಲ್ ಆಗಷ್ಟೇ. ಇಲ್ಲ ಅಂದರೆ ಹೇಗೆ ಬಾಯಿ ಬಿಡಿಸ್ಬೇಕು ಅಂತನೂ ಗೊತ್ತು ನನಗೆ. ಮಾಡೋದೆಲ್ಲ ಮಾಡಿ ಪಾಪ ರಘುವೀರ್ ಗೌಡ್ರ ಮೇಲೆ ಹಾಕೋಕೆ ನೋಡ್ತಾ ಇದ್ರಾ? ನಾನೇನು ಇಲ್ಲಿ ಕತ್ತೆ ಕಾಯಕ್ಕಿದ್ದೀನಿ ಅಂದ್ಕೊಂಡೇನೋ? ಹೇಳು, ಡೀಟೇಲಾಗೆಲ್ಲ ಹೇಳ್ತೀಯೋ ಅಥವಾ ನಾನು ನೆಕ್ಸ್ಟ್ ಸ್ಟೆಪ್ ತೊಗೊಳ್ಳೋದೋ? ಏಯ್ ಬೊಗಳ ಏನು ಅಂತ ನನ್ನನ್ನೇನು ನೋಡ್ತೀಯ? ನಾನೇನು ಸುಮ್ಮನೆ ಇರ್ತೀನಿ ಅಂದ್ಕೊಂಡೇನೋ? ಸರ್ ಪರ್ಮಿಷನ್ ಕೊಡಲಿ ಅಂತ ಕಾಯ್ತಿದ್ದೀನಿ, ಇಲ್ಲ ಅಂದರೆ ಇಷ್ಟೊತ್ತಿಗೆ ನಿನ್ನ ಮೂಳೆ ಮುರಿದಿರ್ತಿದ್ದೆ ನಾನು. ಅವನು ಫ್ರೆಂಡ್ ಏನಂತಾನೆ ಈಗ? ಈಗಲೂ ಇವನ್ ಪರನೇ ನಿಲ್ತಾನಾ?
ಇಲ್ಲ ಸರ್, ನಾವು ಮನೆಗೆ ಹೋದ್ವಲ್ಲ, ಇಬ್ಬರು ಒಟ್ಟಿಗೆ ಇದ್ದರು. ನಾವೆಲ್ಲ ರೆಡಿಯಾಗಿ ಹೋಗಿದ್ವಿ ಅಂತ ಗೊತ್ತಾಯ್ತೇನೆ ಎಸ್ಕೇಪ್ ಆಗಕ್ಕೆ ನೋಡ್ದ ಅವನು, ಬಿಡಲಿಲ್ಲ. ಆಮೇಲೆ ಹೇಳ್ತಾನೆ, ಯಾರೇನು ಮಾಡಿದಾರೋ ಗೊತ್ತಿಲ್ಲ, ನಾನು ಮೊನ್ನೆ ಬಂದಿದ್ದು ಅಷ್ಟೇ, ನಾನು ಬರುವಾಗಲೇ ಇದೆಲ್ಲ ಆಗಿ ಹೋಗಿತ್ತು ಅಂತಾನೆ. ಈಗಲೂ ಅದನ್ನೇ ಹೇಳ್ತಿದ್ದಾನಲ್ಲಿ. ಫಸ್ಟ್ ಇವನನ್ನು ಬಾಯ್ ಬಿಡಿಸ್ಕೊಳ್ಳೋಣ, ಆಮೇಲೆ ಅವನೇನು ಅಂತ ನೋಡಿದ್ರಾಯ್ತು. ಆಮೇಲೆ ಆಮೇಲೆ ನನಗೂ ಅನುಮಾನ ಬರೋಕ್ಕೆ ಶುರು ಆಯಿತು, ಇವನೇ ಏನೋ ಮಾಡಿದಾನೇನೋ ಅಂತ ಅಂದ ಈಗ ತಾನೇ ಇಲ್ಲಿ. ಆ ಅವನು ಹಂಗೆ ಹೇಳಿದ್ನಾ? ಅದು ಹೆಂಗೆ ಆ ಥರ ಹೇಳ್ತಾನೆ? ಅವನು ಇನ್ವಾಲ್ವ್ ಆಗಿದ್ದಾನೆ ಇದರಲ್ಲಿ. ಅಲ್ಲಿಗೆ ಎಲ್ಲ ಕತೆ ನಿಂಗೆ ಗೊತ್ತು ಅಂತ ಆಯಿತು. ಹೇಳೀಗ ಫಸ್ಟಿಂದ ಹೇಳು, ಏನಾಯಿತು ಅಂತ ಹೇಳಿಬಿಡು. ಹೇಳ್ಬಿಡ್ತೀನಿ ಸರ್, ಎಲ್ಲ ಹೇಳ್ಬಿಡ್ತೀನಿ. ನಾವಿಬ್ಬರು ಚೆನ್ನಾಗೇ ಇದ್ವಿ, ಲವ್ ಮ್ಯಾರೇಜ್ ನಮ್ಮದು. ಈಗ ಒಂದು ಹದಿನೈದು ದಿವಸದಿಂದ ಸ್ವಲ್ಪ ಜಗಳ ಆಗ್ತಿತ್ತು. ಫಸ್ಟ್ ಜಗಳ ಶುರುವಾಗಿದ್ದೆ ಕಾರ್ತಿಕನ ವಿಚಾರಕ್ಕಾಗಿ. ಅವನು ಸ್ವಲ್ಪ ಹೆಲ್ಪ್ ಕೇಳ್ತಿದ್ದ, ಇವಳು ಆಗಲ್ಲ ಅಂತಿದ್ಲು. ಇವಳು ದೊಡ್ಡಪ್ಪನ ಮನೆಗೆ ಏನಾದ್ರು ತೊಂದರೆ ಆಗತ್ತೆ, ನಾನು ಹಾಗೆ ಮಾಡಲ್ಲ ಅಂತಿದ್ಲು. ಅದಕ್ಕೆ ಜಗಳ ಆಯ್ತು ಅವತ್ತು. ಮಾತಿಗೆ ಮಾತು ಬೆಳೆದು ಒಂದು ಕೆನ್ನೆಗೆ ಬಾರಿಸ್ದೆ, ಹಾಗೆ ಬಿದ್ದುಬಿಟ್ಲು. ಭಯ ಆಯಿತು ನನಗೆ, ಪ್ರಾಣ ಹೋಯ್ತು ಅಂತಾನೆ ತುಂಬ ಹೊತ್ತು ಹಾಗೆ ಬಿದ್ದೇ ಇದ್ಲವಳು. ಏನು ಮಾಡೋದು ಅಂತ ತಗೊಂಡಾಗಲ್ಲೇ ನಮ್ಮ ಮನೆ ಹತ್ರ ಆ ಕಡೆ ಹಾಕಿಟ್ಟಿದ್ದೆ, ಮನೆಯಿಂದ ಹೊರಗೆ ಹಾಕಿಟ್ಟಿದ್ದೆ. ಕಾರ್ತಿಕ್ಗೆ ಫೋನ್ ಮಾಡಿದೆ, ಹೀಗಾಗಿದೆ ಅವಳು ಕಾಣ್ತಿಲ್ಲ ಅಂತ ಫೋನ್ ಮಾಡಿದೆ. ಆಗ ಅವನು ಹೇಳಿದ್ದು, ಕಾಣ್ತಿಲ್ಲ ಅಂದರೆ ಏನಾಗಿರ್ಬೋದು, ಹಾಗಾದರೆ ಇವ್ರ ಮೇಲೆ ಹಾಕೋಣ, ರಘುವೀರ್ ಗೌಡ್ರ ಮೇಲೆ ಹಾಕೋಣ ಅಂತ ಅವನೇ ಹೇಳಿದ್ದು. ಆದರೆ ನಾನು ಎರಡು ದಿವಸದ ನಂತರ ಹೋಗಿ ನೋಡಿದಾಗಲೂ ಅವು ಮೈ ಬೆಚ್ಚಗೆ ಇತ್ತು ನನ್ನ ಫ್ರೆಂಡ್ ಇವನು ಬರೋ ತನಕ. ಆಮೇಲೆ ಒಂದ್ಸರಿ ಉಸಿರಾಡೋ ಹಾಗಾಯಿತು. ನಾನು ಹೇಳಿದೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ. ನನ್ನ ಫ್ರೆಂಡ್ ಇದ್ದವನು ಕಾರ್ತಿಕ್ಗೆ ಫೋನ್ ಮಾಡ್ದ. ಕಾರ್ತಿಕ್ ಹೇಳ್ದ, ಇನ್ನು ಅವಳು ಬದುಕಲ್ಲ, ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋದರೂ ಬದುಕಲ್ಲ, ಸುಮ್ಮನೆ ಸಿಕ್ಕಾಕೊಂತೀರಿ, ತಗೊಂಡೋಗಿ ಇಂತಲ್ಲಿ ಹಾಕಿ ಅಂತ ಕಾರ್ತಿಕ್ಗೆ ಹೇಳಿದ್ದು. ನಾವಿಬ್ಬರು ಸೇರಿ ರಾತ್ರಿ ನಮ್ಮ ಗಾಡೀಲೇ ತೊಗೊಂಡೋದ್ವಿ, ಯಾವ ಇದು ಸಿಗದೆ ಇರೋ ಥರ. ಮನೇಲಿ ಮೊಬೈಲ್ ಮಾತ್ರ ಸುಟ್ಟಿದ್ದಲ್ಲ, ಎಲ್ಲವನ್ನೂ ಸುಟ್ಟಿದ್ವಿ ಇನ್ನೊಂದು ಕಡೆ. ನಿಮಗೆ ಕಾಣಿಸಿದ್ದು ಒಂದು ಕಡೆ ಮಾತ್ರ.
ಇಲ್ಲ, ನಂಗಿನ್ನೇನು ಮಾತಾಡೋಕ್ಕಾಗಲ್ಲ. ಆಗಿದ್ದಿಷ್ಟು. ಏನು ಶಿಕ್ಷೆ ಬೇಕಾದರೂ ಕೊಡಿ. ಛೇ, ಪಾಪಿಗಳ, ಅನ್ಯಾಯವಾಗಿ ಒಂದು ಹುಡುಗಿ ಜೀವನೇ ತೆಗೆದ್ರಲ್ಲ. ಏನು ಅಂದ್ಕೊಂಡಿದ್ದೀರಿ? ಒಂದು ಜೀವಕ್ಕೆ ಬೆಲೆನೇ ಇಲ್ವಾ? ಸಿಕ್ಕಾಕೋಬೇಕಾಗತ್ತೆ ಅಂತ ಬದುಕಿದ್ದವಳನ್ನೂ ಮತ್ತು ಸಾಯಿಸೇ ಬಿಡೋದಾ? ಈಗ ಈಗ ಹೇಗಾಯ್ತು? ಹೊರಗೆ ಬರೋಕ್ಕಾಯ್ತಾ? ಯಾವತ್ತಿದ್ರೂ ತಪ್ಪು ಮಾಡಿದವನು ಒಂದಲ್ಲ ಒಂದಿನ ಶಿಕ್ಷೆ ಅನುಭವಿಸ್ಲೇಬೇಕು. ಈ ಪಿ ಸಿ ಎಲ್ಲ ರೆಡಿ ಮಾಡಿ. ಫಸ್ಟ್ ಹೋಗಿ ಆ ಕಾರ್ತಿಕ್ನ ಅರೆಸ್ಟ್ ಮಾಡ್ಕೊಂಡು ಬನ್ನಿ. ಅಡ್ರೆಸ್ ಕೊಡ್ರಿ ಕಾರ್ತಿಕ್ದು, ಎಲ್ಲಿರ್ತಾರೆ ಏನು ಡೀಟೇಲ್ ಗೊತ್ತಿರುತ್ತೆ ನಿಮಗೆ. ಮೊಬೈಲ್ ಇದೆಯೇನ್ರಿ ಇವ್ರ ಕೈಯಲ್ಲಿ? ನೋಡಿ, ತಗೊಳ್ಳಿ ಅದನ್ನು. ಫ್ರೆಂಡ್ ಕೈಯಲ್ಲಿ ಏನಾದರೂ ಇದೆಯಾ ನೋಡಿ. ಫಸ್ಟ್ ಅದನ್ನೆಲ್ಲ ಜಪ್ತಿ ಮಾಡಿಬಿಡಿ. ಎಷ್ಟು ಯೋಚನೆ ಮಾಡಿದ್ರೂ ನನಗೆ ಉತ್ತರನೇ ಸಿಗ್ತಿರ್ಲಿಲ್ಲ. ನಾಲ್ಕು ದಿನ ಆಗಿದೆ ಅಂತ ಹೇಳ್ತಾರೆ ಹೀಗಾಗಿ, ಆದರೆ ಬಾಡಿ ನೋಡಿದ್ರೆ ಜೀವ ಹೋಗಿ ನಾಲ್ಕು ದಿನ ಆಗಿದೆ ಅಂತ ಅನ್ಸಲ್ವಲ್ಲ ಅಂತ ಎಷ್ಟು ಯೋಚನೆ ಮಾಡ್ತಿದ್ದೆ. ಈಗ ಗೊತ್ತಾಯ್ತು ನನಗೆ. ಛೇ, ಆಗ್ಲಾದರೂ ಆಸ್ಪತ್ರೆಗೆ ಏನಾದರೂ ಕರ್ಕೊಂಡು ಹೋಗಿದ್ರೆ ಆಗ್ತಿತ್ತೇನೋ. ಏನೂ ಅನ್ಸಿಲ್ವಾ ನಿನಗೆ? ಲವ್ ಮ್ಯಾರೇಜ್ ಅಂತೀಯ, ಇದೇನಾ ನಿನ್ನ ಲವ್? ಲವ್ ಅನ್ನೋ ಪದಕ್ಕಿರೋ ಅರ್ಥನಾದರೂ ಗೊತ್ತಾ ನಿನಗೆ? ಹೊಡೆದೆ ಅಂತಾನೆ ಮಾಡೋಣ ಸಿಟ್ಟಿಗೆ, ಆಮೇಲೆ ಅದನ್ನು ಹೇಗಾದರೂ ಸರಿ ಮಾಡೋಕೆ ನೋಡಬೇಕು ತಾನೆ. ಜೀವ ಇದ್ರೂ ಸಾಯಿಸೇ ಬಿಡದ? ನಿಂದೆಂಥ ಪ್ರೀತಿನೋ ನಿಂದು? ಆ ಹುಡುಗಿ ಅಪ್ಪ ಅಮ್ಮನಿಂದನೂ ಬಿಡಿಸಿ ಕರ್ಕೊಂಡು ಬಂದೆ. ಅವಳಪ್ಪ ಅಮ್ಮ ಮಾತ್ರ ಅಲ್ಲ ಸರ್, ನನ್ನ ಅಪ್ಪ ಅಮ್ಮನೂ ನನ್ನನ್ನು ಬಿಟ್ಟಿದ್ರು. ಮಾತಾಡ್ತಿರ್ಲಿಲ್ಲ ನನ್ನ ಹತ್ರ, ಈಗಲೂ ಮಾತಾಡಲ್ಲ, ಮುಂದೂ ಮಾತಾಡಲ್ಲ ಬಿಡು, ಆಡ್ಲೂಬಾರ್ದು. ನಿನ್ನಂಥ ಮಗನ ಹೆತ್ತ ತಪ್ಪಿಗೆ ಅವರಷ್ಟಕ್ಕೆ ಅವ್ರು ಸುಮ್ಮನೆ ಇರೋದೇ ಒಳ್ಳೇದು. ಮಗನೇ ಇಲ್ಲ ಅಂದ್ಕೊಂಡು ಇರೋದು ಒಳ್ಳೇದು. ಇರ್ತಾರೆ ಅವ್ರು ಹಾಗೇನೆ. ಎಷ್ಟು ಸಾರಿ ಹೇಳಿದ್ರು ಅವರು ಒಂದು ಸಾರಿ ಕೂಡ ನಿನ್ನ ಹತ್ರ ಮಾತಾಡೋಕ್ಕೆ ಒಪ್ಪಿಲ್ಲ. ನಾನೇನು ಹೋಗಿಲ್ಲ ಅವ್ರ ಹತ್ರ ಅಂತ ಅಂದ್ಕೊಂಡ್ಯಾ? ಸರ್, ಮೊಬೈಲೆಲ್ಲ ಏನೂ ಇಲ್ಲ. ಮೊಬೈಲ್ ಇಲ್ಲ, ಆದರೆ ಮನೆಯಲ್ಲೇ ಇದೆ. ಎಲ್ಲಿದೆಯಾ ನಿನ್ನ ಮೊಬೈಲೆಲ್ಲ? ಎಲ್ಲಿದೆಯಾ? ಅರೆಸ್ಟ್ ಮಾಡ್ಕೊಂಡು ಬರೋದು ಅಕ್ಕಪಕ್ಕದವರೆಲ್ಲ ನೋಡಿದ್ದಾರೆ ಅಲ್ಲ? ನಿನ್ನ ಅಕ್ಕಪಕ್ಕದವ್ರು ಯಾರಾದರೂ ಕಾರ್ತಿಕ್ ಸಂಪರ್ಕದಲ್ಲಿದ್ದಾರೇನಾ? ಇಲ್ಲ, ಯಾರು ಅವನಿಗಷ್ಟು ಕ್ಲೋಸ್ ಇಲ್ಲ. ಏನಾದರೂ ಆಗಲಿ ಇವರೇ, ಅವನು ಈಗ ಅಲರ್ಟ್ ಆಗಿರ್ತಾನೆ. ಇಷ್ಟೆಲ್ಲ ಮಾಡ್ದವನಿಗೆ ಈ ವಿಚಾರ ತಿಳ್ಕೊಳ್ಳೋದೇನು ಕಷ್ಟ ಆಗಲ್ಲ. ಇವರು ಅರೆಸ್ಟ್ ಆಗಿದ್ದಾರೆ ಅಂತ ಗೊತ್ತಾದಕ್ಕೂ ಅವನು ಬೇರೆ ಏನಾದರೂ ದಾರಿ ಹುಡುಕ್ತಾನೆ. ಅಷ್ಟರೊಳಗೆ ನಾವು ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ಬೇಕು ಅವನನ್ನು. ಬರಬೇಕು ಮೊದಲು ಅವನನ್ನು ಅವನನ್ನು ಹದ ಹಾಕಬೇಕು. ಹೇಳಬೇಕು ಅಂದರೆ ಇಷ್ಟೆಲ್ಲ ಆಗಕ್ಕೆ ಅವನೇ ಕಾರಣ. ನಾನು ಸ್ವೀಟಿ ಆರಾಮಾಗೇ ಇದ್ವಿ.
ನಿಮ್ಮನ್ನು ನಾನೇ ಮದುವೆ ಮಾಡಿಸಿದ್ದು ಅನ್ನೋ ನೆಪ ಒಡ್ಡಿ ಎಲ್ಲ ಅವನಿಗೆ ಬೇಕಾದ ಕೆಲಸನೇ ಮಾಡಿಸ್ಕೋತಿದ್ದ. ಪಾಪ ಫ್ರೆಂಡ್ ಕಷ್ಟದಲ್ಲಿದ್ದಾನಲ್ಲ ಅಂತ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಕೊಂಡೆ. ಆದರೆ ಇದು ಈ ಇಷ್ಟು ವಿಕೋಪಕ್ಕೆ ಹೋಗುತ್ತೆ ಅಂತ ನಾನು ಯಾವತ್ತೂ ಯೋಚನೆ ಮಾಡಲ್ಲ. ಸರ್, ನೀವು ಹೇಳಿದ್ರಿ ಸತ್ಯ ಹೇಳಿದ್ರೆ ಶಿಕ್ಷೆ ಕಡಿಮೆ ಮಾಡಿಸ್ತೀನಿ ಅಂತ. ನಾ ಎಲ್ಲ ಸತ್ಯನೂ ಹೇಳಿದ್ದೀನಿ, ಇನ್ನೇನೂ ಸತ್ಯ ಇಲ್ಲ ನನ್ನ ಹತ್ರ. ಸರ್, ಹೇಳಿ ಈಗ ಸತ್ಯ ಹೇಳಿದ್ರೆ ಶಿಕ್ಷೆ ಕಡಿಮೆ ಆಗತ್ತೆ ಅಂದಿದ್ರಲ್ಲ, ಶಿಕ್ಷೆ ಕಡಿಮೆ ಆಗತ್ತಾ? ಕಡಿಮೆ ಮಾಡಿಸ್ತೀರಾ? ಏನು ಮಾಡ್ತೀರಿ ನನ್ನನ್ನು? ಸತ್ಯ ಹೇಳಿದರೆ ಶಿಕ್ಷೆ ಕಡಿಮೆ ಮಾಡಿಸ್ತೀನಿ ಅಂದಿದ್ದೆ. ಆದರೆ ಇಲ್ಲಿ ಸತ್ಯ ನೀನು ಹೇಳಿದ್ದಲ್ಲ, ನಾವು ಹೇಳಿಸಿದ್ದು ಬಲವಂತವಾಗಿ, ಆಮೇಲಷ್ಟೇ ನೀನು ಹೇಳಿದ್ದು. ಅಷ್ಟಕ್ಕೂ ಇಷ್ಟು ದೊಡ್ಡ ತಪ್ಪು ಮಾಡಿದ ಮೇಲೂ ನಿಂಗೆ ಶಿಕ್ಷೆ ಕಡಿಮೆ ಆಗಬೇಕು ಅಂತ ನಿನಗೆ ಅನ್ನಿಸ್ತಿದ್ಯಾ? ನಿನ್ನ ಮನಸ್ಸಲ್ಲೇ ಬರಬೇಕು, ಯಾವ ದೊಡ್ಡ ಮಟ್ಟದ ಶಿಕ್ಷೆ ಇದೆಯೋ ಅದಾಗಲಿ ಅಂತ. ನಿಜವಾಗ್ಲೂ ನೀನು ಮಾಡಿದ ತಪ್ಪಿಗೆ ನಿನಗೆ ಪಶ್ಚಾತ್ತಾಪ ಆಗಿದ್ದಿದ್ರೆ ಇನ್ನೂ ಶಿಕ್ಷೆ ಕಡಿಮೆ ಕೊಡಿ ಅಂತ ಕೇಳ್ತಿದ್ದೀಯಾ? ಯಾಕೆ ಕಡಿಮೆ ಕೊಡಬೇಕು? ಬಿಡು, ಅದು ಏನು ಕೋರ್ಟ್ ತೀರ್ಮಾನ ಮಾಡುತ್ತೆ. ನನ್ನ ಕೆಲಸ ನಾನು ಮಾಡ್ತೀನಿ. ಆದರೆ ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಕ್ಸಿಮಮ್ ಶಿಕ್ಷೆ ಕೊಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದನ್ನೊಂದು ನೆನ್ಪಿಟ್ಕೊಂಡಿರು. ಹಾಂ, ನನ್ನ ಕಡೆ ಏನು ಹಾಗೆ ನೋಡ್ತೀಯಾ? ನೀನು ಹಾಗೆ ದೈನೇಸಿ ಥರ ನೋಡಿದ್ರೆ ನಾನೇನು ಕರಗ್ಬಿಡ್ತೀನಿ ಅಂದ್ಕೊಂಡಿಯಾ? ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಸರ್ ಬಾಯಲ್ಲಿ ಹೇಳಿದ್ದಾರೆ, ನಾನು ಲಾಟಿಲಿ ಹೇಳಬೇಕಾಗತ್ತೆ. ಹೋಗ ಆ ಕಡೆ. ನಾಟಕ ಮಾಡ್ತಾನೆ. ನಾಟಕಕ್ಕೇನು ಕಮ್ಮಿ ಇಲ್ಲ ಸರ್ ಇವರು. ಈಗ ಅವನನ್ನು ವಿಚಾರಿಸ್ಕೊಬೇಕು. ಅವನು ಇನ್ನು ಏನೇನು ಸುಳ್ಳು ಹೇಳ್ತಾನ. ಅವನನ್ನು ವಿಚಾರಿಸೋಕ್ಕೂ ಮೊದಲು ಈ ಕಾರ್ತಿಕನ ಅರೆಸ್ಟ್ ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡಬೇಕು. ಅವನು ಭಾಳ ಜೋರಿದ್ದಾನೆ. ಒಂದೆರಡು ಕಡೆ ಇಲ್ಲ ಅವನ ಊರು. ಈಗ ಮಡಿಕೇರಿ ಅಂದರೆ ಅಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ಮಾಡಬೇಕು. ಅಲ್ಲಿದ್ದಾನೋ ಅಥವಾ ಅಲ್ಲಿಂದ ಬೇರೆ ಕಡೆ ಹೋಗಿದ್ದಾನೋ. ಛೇ, ನಾವು ಮೊದಲೇ ಅಲರ್ಟ್ ಆಗಿರಬೇಕಿತ್ತು. ನಾನು ಈ ಥರ ಇರಬಹುದು ಅಂತ ಯೋಚನೆ ಮಾಡಿಲ್ವಲ್ಲ. ನಂಗೆ ಯಾಕೆ ಈ ಸಾರಿ ಹೀಗಾಯಿತು? ಕೊನೆಗೇನಾದರೂ ಇನ್ಫಾರ್ಮೇಷನ್ ಕೊಟ್ಟಿದೀಯಾ ಹೇಗೆ ಅರೆಸ್ಟ್ ಆಗ್ತಿದ್ದೀನಿ ಅಂತ? ಇಲ್ಲ, ನಾನು ಯಾವ ಇನ್ಫಾರ್ಮೇಷನ್ನು ಕೊಡ್ಲ ಕೊಡೋದೂ ಇಲ್ಲ. ಎಲ್ಲ ಅವನಿಂದನೇ ಆಗಿದ್ದು. ಫಸ್ಟ್ ಅವನಿಗೆ ಶಿಕ್ಷೆ ಆಗಬೇಕು. ಏ, ಸುಮ್ಮನೆ ಇರೋ ಸಾಕು. ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿ ಇದ್ದಿದ್ರೆ ಯಾರೆಲ್ಲ ಹೇಳಿದ ಮಾತು ಯಾಕೆ ಕೇಳಿದೆ? ನಿನ್ನ ಹೆಂಡತಿ ನೋಡ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ನೀನು ಸರಿ ಇದ್ದಿದ್ರೆ ಹೆಂಗೆ ಇಷ್ಟೆಲ್ಲ ಆಗ್ತಿತ್ತು? ಹೇಳ್ಬಿಡ್ತಾನೆ ಅವನದೇ ತಪ್ಪು, ಅವನಿಂದಾನೇ ಆಗಿದ್ದು ಅಂತ. ಎಲ್ಲ ಆಗಿದ್ದು ನಿನ್ನಿಂದಾನೇ.